ಕೆಲ ವರ್ಷಗಳಿಂದ ನಟ ದರ್ಶನ್ ಪವಿತ್ರಗೌಡ ಸಹವಾಸದಲ್ಲಿದ್ದರೂ ಕೂಡ ಮಗ ವಿನೀಶ್ ಬಗ್ಗೆ ಸಾಕಷ್ಟು ಕಾಳಜಿ ವಹಿಸುತ್ತಿದ್ದರು. ಮಗನನ್ನು ಆಗಾಗ ವಿದೇಶಕ್ಕೆ ಕರೆದುಕೊಂಡು ಸಖತ್ತಾಗಿ ಎಂಜಾಯ್ ಮಾಡುತ್ತಿದ್ದರು. ಟ್ರೆಕ್ಕಿಂಗ್ ಹೋದರು, ಕುದುರೆ ಸವಾರಿ ಹೋದರು, ಲಾಂಗ್ ಡ್ರೈವ್ ಹೋದರೂ ಎಲ್ಲದಕ್ಕೂ ಮಗನ ಜೊತೆಯಲ್ಲೇ ಹೋಗುತ್ತಿದ್ದರು. ಇದೀಗ ಜೈಲು ಸೇರಿರುವ ದರ್ಶನ್ ಮಗನ ನೆನಪಿನಲ್ಲಿ ಕಣ್ಣೀರು ಹಾಕುತ್ತಿದ್ದಾರೆ. ದರ್ಶನ್ ಅವರಿಗೆ ಮಗ ವಿನೀಶ್ ಅಂದ್ರೆ ಸಿಕ್ಕಾಬಟ್ಟೆ ಇಷ್ಟ. ವಿನೀಶ್ಗೂ ಕೂಡ ತಂದೆಯನ್ನ ಬಿಟ್ಟು ಇರೋದಿಲ್ಲ. ಇದೀಗ ದರ್ಶನ್ ಜೈಲಿಗೆ ಹೋದಾಗಿನಿಂದ ವಿನೀಶ್ ಪರಿಸ್ಥಿತಿ ಕೂಡ ತುಂಬಾನೇ ಕಷ್ಟವಾಗಿದೆ. ಕಳೆದ ವಾರ ವಿನೀಶ್ ತಂದೆ ದರ್ಶನ್ ಅವರನ್ನ ನೋಡಲು ಪರಪ್ಪನ ಅಗ್ರಹಾರ ಜೈಲಿನ ಬಳಿ ಬಂದಿದ್ದು, ತಂದೆಯನ್ನ ಜೈಲಿನಲ್ಲಿ ಕಂಬಿ ಹಿಂದೆ ನಿಂತಿದ್ದ ತಂದೆಯನ್ನ ನೋಡಿ ಬಿಕ್ಕಿ ಬಿಕ್ಕಿ ಅತ್ತಿದ್ದಾನೆ. ಅಪ್ಪ ಮತ್ತೆ ಜೈಲಿಗೆ ಹೋದರು, ಮತ್ತೆ ಬರೋದು ಯಾವಾಗ, ಜಾಮೀನು ಸಿಗುತ್ತೋ ಇಲ್ವೋ ಅಂತ ಯೋಚನೆ ಮಾಡಿ ಮಾಡಿ ವಿನೀಶ್ಗೆ ಜ್ವರ ಬಂದಿದ್ದು ಹಾಸಿಗೆ ಹಿಡಿದಿದ್ದಾನೆ. ನಿನ್ನೆ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರು ಜೈಲಿಗೆ ಬಂದು ಪತಿಯನ್ನ ನೋಡಿಕೊಂಡು ಮಗನ ಬಗ್ಗೆ ವಿಷಯ ತಿಳಿಸಿ ಹೋಗಿದ್ದಾರೆ. ಮಗನ ಬಗ್ಗೆ ತಿಳಿದು ದರ್ಶನ್ ತುಂಬಾನೇ ನೊಂದುಕೊಂಡಿದ್ದಾರೆ. ಪತ್ನಿ ವಿಜಯಲಕ್ಷ್ಮಿ ಅವರ ಬಳಿ ನಾನು ಆದಷ್ಟು ಬೇಗ ಬರ್ತೀನಿ, ತಡವಾದರೂ ಸತ್ಯಕ್ಕೆ ಜಯ ಸಿಗುತ್ತೆ, ನಾವು ಕಾಯಬೇಕಷ್ಟೇ, ನೀನು ಮಗನ ವಿದ್ಯಾಭ್ಯಾಸದ ಕಡೆ ಗಮನ ಕೊಡು, ಚೆನ್ನಾಗಿ ಓದಲು ಹೇಳು, ನೀನು ಧೈರ್ಯವಾಗಿರಬೇಕು, ವಿನೀಶ್ನನ್ನ ಚೆನ್ನಾಗಿ ನೋಡಿಕೋ ಅಂತ ಪತ್ನಿಗೆ ಧೈರ್ಯ ಹೇಳಿ ಕಳುಹಿಸಿದ್ದಾರಂತೆ ದರ್ಶನ್. ವಿಜಯಲಕ್ಷ್ಮಿ ಅವರು ತುಂಬಾನೇ ಧೈರ್ಯವಂತ ಹೆಣ್ಣು, ಹಾಗಾಗಿ ಎಲ್ಲವನ್ನ ತುಂಬಾನೇ ಶಾಂತಿಯಿಂದ ನಿಭಾಯಿಸುತ್ತಿದ್ದಾರೆ. ವಿಜಯಲಕ್ಷ್ಮಿ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.